ನಮ್ಮೆಲ್ಲರ ನೆಚ್ಚಿನ ನಾಯಕರಾಗಿರುವಂಥ ಆತ್ಮೀಯರು, ಎಲ್ಲ ಥರದ ಜನರಿಗೆ ಪ್ರೀತಿ ಪಾತ್ರರಾಗಿರ್ತಕ್ಕಂಥ, ಹಾಲಿ ಎಂ ಪಿ ಆಗಿರ್ತಕ್ಕಂಥ ಶ್ರೀಯುತ ಡಿ ಕೆ ಶಿವಕುಮಾರ್ ಡಿ ಕೆ ಸುರೇಶ್ರವರ ಹದಿನೆಂಟನೇ ತಾರೀಕು ನಡೀತಕ್ಕಂಥ ಜನ್ಮದಿನಕ್ಕೆ ನಾನು ಕರ್ನಾಟಕ ಪ್ರದೇಶ ಕಾಂಗ್ರೆಸ್ ಸಮಿತಿಯ ಪರಿಶಿಷ್ಟ ಜಾತಿ ವಿಭಾಗದ ಅಧ್ಯಕ್ಷನಾಗಿ ನಮ್ಮ ವಿಭಾಗದಿಂದ ಎಲ್ಲ ರಾಜ್ಯದಲ್ಲಿ ನಾವೇನು ಇಪ್ಪತ್ತೈದು ಸಾವಿರ ಪದಾಧಿಕಾರಿಗಳಿದ್ದೀವಿ, ಎಲ್ಲರ ಪರವಾಗಿ ಅವರಿಗೆ ರಾಜ್ಯ, ಜಿಲ್ಲೆ, ಬ್ಲಾಕು ಮತ್ತು ಬ್ಲಾಕ್ ಮಟ್ಟದ ಪದಾಧಿಕಾರಿಗಳ ಪರವಾಗಿ ನಾನು ಅವರಿಗೆ ಆರ್ಥಿಕ ಶುಭಾಶಯಗಳು. ಮತ್ತು ಬರ್ತಕ್ಕಂಥ ಚುನಾವಣೆಯಲ್ಲಿ ಅವರ ನೇತೃತ್ವದಲ್ಲಿ ಅವರು ಗೆದ್ದು ಬರಬೇಕು. ನಂತರ ಪಕ್ಷದ ಹಲವಾರು ಅಭ್ಯರ್ಥಿಗಳು ಗೆಲ್ತಕ್ಕಂಥ ಕೆಲಸವನ್ನು ಮಾಡ್ತಕ್ಕಂಥ ಶಕ್ತಿಯನ್ನು ಭಗವಂತ ಕೊಡಲಿ ಅಂತೇಳಿ ನಾನು ಅವರಿಗೆ ಶುಭ ಹುಟ್ಟುಹಬ್ಬದ ಶುಭ ಹಾರೈಕೆಗಳನ್ನು ಹಾರೈಸ್ತೀನಿ. ನಮಸ್ಕಾರ.